ಸರ್ ನಮಸ್ತೆ. ಈ ಮೆಟ್ಲಿಂಗ್ ರೋಡ್ಗೆ ಹೊಂದಾಣಿಕೆ ಆದಂಗೆ, ಮೆಟ್ಲಿಂಗ್ ರೋಡು 40 ಅಡಿ ರಸ್ತೆ ಇದು. ಈ ರೋಡ್ಗೆ ಹೊಂದಾಣಿಕೆ ಆದಂಗೆ 2 ಎಕರೆ ಜಾಗ. ಅರ್ಧ 1 ಎಕರೆಲ್ಲಿ ಮಾವಿದೆ, 1 ಎಕರೆ ಖಾಲಿ ಇದೆ ಜಾಗ. ಒಂದೇ ಪ್ಲಾಟಾಗೈತೆ ಜಾಗ. ಮತ್ತು ಗ್ರಾಮಕ್ಕೂ ಇಲ್ಲಿಗೂ ಅದೇ ಗ್ರಾಮ, ಗ್ರಾಮಕ್ಕೂ ಇಲ್ಲಿಗೂ ಒಂದು 200ರಿಂದ 300 ಮೀಟ್ರ್ ಅಷ್ಟೇ. ಒಂದೇ ಪ್ಲಾಟ್ ಆಗೈತೆ ಜಾಗ. ಗ್ರಾಮದಿಂದ 300 ಮೀಟ್ರ್ ದೂರದಲ್ಲಿದೆ ಜಾಗ. ಒಂದು ಸೈಡ್ ಒಂದಷ್ಟು ಮಾವಿನ ಮರಗಳಿವೆ, ಸಸ್ಗಳು ನೋಡಿ ಎಷ್ಟು ಮಾವಿನ ಸಸ್ಗಳಿವೆ. ಒಂದು 30-40 ಮಾವಿನ ಸಸ್ಗಳಿದೆ. ಸ್ವಲ್ಪ ಖಾಲಿದೆ ಜಾಗ, ಒಂದೇ ಪ್ಲಾಟ್ ಆಗೈತೆ ಜಾಗ. ಹಿಂದೆ ಹುಣಸೆ ಮರ್ಕಂಟ, ನಾಲ್ಕು ಮೂಲೆ ಚೌಕಟ್ಟಾಗಿದೆ ಜಾಗ, ಒಂದೇ ಪ್ಲಾಟ್ ಆಗೈತೆ ನೋಡಿ. ಮಾವಿನ ತೋಟ ಇದು, ತುಂಬ ಚೆನ್ನಾಗಿದೆ ಜಾಗ. ಒಂದೇ ಪ್ಲಾಟ್ ಆಗಿರುತ್ತೆ, ಯಾವುದೇ ಏರಿಳಿತ ಇಲ್ಲ, ಒಂದೇ ಪ್ಲಾಟ್ ಆಗೈತೆ ಜಾಗ. ನಾಲ್ಕು ಮೂಲೆ ಚೌಕಟ್ಟಿದೆ. ಮೇನ್ ರೋಡಿಂದ 400 ಮೀಟ್ರ್ ಆಗುತ್ತೆ ಜಾಗಕ್ಕೆ. ಚನ್ನಪಟ್ಟಣದಿಂದ ನಿಮಗೆ 8 ಕಿಲೋಮೀಟ್ರ್ ಆಗುತ್ತೆ ಬಸ್ ಸ್ಟ್ಯಾಂಡಿಂದ. ಚನ್ನಪಟ್ಟಣ ಬಸ್ ಸ್ಟ್ಯಾಂಡಿಂದ 8 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 68 ಕಿಲೋಮೀಟ್ರ್ ಆಗುತ್ತೆ ಜಾಗ. ಜಾಗ ಮಾತ್ರ ಒಂದೇ ಪ್ಲಾಟ್ ಆಗೈತೆ. ಮೂರು ಲೈನ್ ಬರ್ತದೆ ಮಾವು. ಇನ್ನೊಂದು 1 ಎಕರೆ ಮಾವು, 1 ಎಕರೆ ಖಾಲಿ. ಟೋಟಲ್ 2 ಎಕರೆ ಜಾಗ ಇದು. ಒಂದೇ ಪ್ಲಾಟ್ ಆಗೈತೆ ಜಾಗ. ಆಸಕ್ತರು CK property ಸಂಪರ್ಕಿಸಿ. ನಮಸ್ತೆ. ನಿಮಗೆ ಮೆಟ್ಲಿಂಗ್ ರೋಡ್ಗೆ ಒಂದು 150 ಅಡಿ ಬರ್ತದೆ. ಈಸ್ಟ್ ಫೇಸ್ ಬರ್ತದೆ ಜಾಗ. ಈಸ್ಟ್ ಫೇಸ್ಗಿರೋದು ಜಾಗ. ಒಂದೇ ಪ್ಲಾಟ್ ಆಗೈತೆ ಜಾಗ. ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.